ನೀವು ನೋಡ್ತಾ ಇದ್ದೀರಾ CBT Kannada TV.
ಮಂಡ್ಯದ ಜಿಲ್ಲಾಧಿಕಾರಿಗಳ ಕಛೇರಿ ಮುಂಭಾಗ ಮಂಡ್ಯ ಜಿಲ್ಲಾ ಕಾಂಗ್ರೆಸ್ ಸಮಿತಿ ವತಿಯಿಂದ ಪ್ರತಿಭಟನೆ. ಭಾರತರತ್ನ ಡಾ.ಬಿ.ಆರ್. ಅಂಬೇಡ್ಕರ್ ರವರನ್ನು ಕುರಿತು ಕೇಂದ್ರ ಗೃಹ ಸಚಿವ ಅಮಿತ್ ಶಾ ನೀಡಿರುವ ಲಘು ಹೇಳಿಕೆ ಖಂಡಿಸಿ ಮಂಡ್ಯ ಜಿಲ್ಲಾ ಕಾಂಗ್ರೆಸ್ ಸಮಿತಿ ವತಿಯಿಂದ ಜಿಲ್ಲಾಧ್ಯಕ್ಷರಾದ ಸಿ.ಡಿ.ಗಂಗಾಧರ್ ನೇತೃತ್ವದಲ್ಲಿ ಪ್ರತಿಭಟನೆ ನಡೆಸಿ ಮಂಡ್ಯ ಜಿಲ್ಲಾ ಅಪರ ಜಿಲ್ಲಾಧಿಕಾರಿ ಶಿವಾನಂದ ಮೂರ್ತಿ ರವರಿಗೆ ಮನವಿ ಸಲ್ಲಿಸಲಾಯಿತು. ಪ್ರತಿಭಟನೆಯಲ್ಲಿ ನಗರಾಭಿವೃದ್ಧಿ ಪ್ರಾಧಿಕಾರ ಅಧ್ಯಕ್ಷರಾದ ನಯೀಮ್, ಕಾಂಗ್ರೆಸ್ ಪಕ್ಷದ ಕಾರ್ಯಾಧ್ಯಕ್ಷರಾದ ಚಿದಂಬರ್, ಎಸ್ಸಿ ಎಸ್ಟಿ ವಿಭಾಗದ ಅಧ್ಯಕ್ಷರಾದ ಶ್ರೀಧರ್, ಮಹಿಳಾ ಅಧ್ಯಕ್ಷರಾದ ಅಂಜನಾ ಶ್ರೀಕಾಂತ್, ಕುರುಬರ ಸಂಘದ ಅಧ್ಯಕ್ಷರಾದ ಎಂ.ಎಲ್.ಸುರೇಶ್, ಸುಂಡನಹಳ್ಳಿ ಮಂಜುನಾಥ್, ವಿಜಯ್ ಕುಮಾರ್ ಸೇರಿದಂತೆ ಇತರರು ಹಾಜರಿದ್ದರು.
ಜೈ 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 ಭೀಮ್, ಜೈ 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 ಭೀಮ್.
ಬಿಜೆಪಿ ತೊಲಗಲಿ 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 ತೊಲಗಲಿ. ಅಣ್ಣ, ಹೋಗೋಣ, ಸೆಂಟ್ರಿಗೆ ಹೋಗೋಣ.
ಸಂವಿಧಾನ ವಿರೋಧಿ ಬಿಜೆಪಿಗಳಿಗೆ ಹೇಳಿ ಧಿಕ್ಕಾರ. ಕಾರಣ ತಮ್ಗೆಲ್ಲರಿಗೂ ಗೊತ್ತಿದೆ, ಅವರು RSSನವರ ಮುಖವಾಡಗಳು. RSSನ ಒಂದು ವಿಚಾರವನ್ನ ಇಟ್ಕೊಂಡು ಈ ಬಿಜೆಪಿಯವರು ಸಂವಿಧಾನವನ್ನ ಪದೇ ಪದೇ ಅವಮಾನ ಮಾಡ್ತಾ ಇದ್ದಾರೆ. ಈಗಾಗಲೇ ಕಳೆದ ವರ್ಷ ಈ ಕಟೀಲ್ ಅನ್ನೋ ಒಬ್ಬ ವ್ಯಕ್ತಿ ಸಂವಿಧಾನವನ್ನ ಬದಲಾಯಿಸಲಿಕ್ಕೆ ನಾವು ಬಂದಿರೋದು ಅಂತ ಹೇಳ್ದ. ಇವರೆಲ್ಲರೂ ಕೂಡ RSSನಲ್ಲಿ ಟ್ರೈನಿಂಗ್ ಆಗ್ತಾ ಇರೋರು. ಅಮಿತ್ ಶಾ ಪದೇ ಪದೇ ಹೇಳ್ತಾ ಇದ್ದಾರೆ, ಅಂಬೇಡ್ಕರ್ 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 ಅಂತ ಜಪ ಮಾಡಿದ್ರೆ ಏನೂ ಆಗಲ್ಲ, ನೀವು ದೇವ್ರನ್ನ ಜಪ ಮಾಡಿದ್ರೆ ಏಳೇಳು ಜನ್ಮಕ್ಕೆ ಒಳ್ಳೇದಾಗುತ್ತೆ ಅಂತ ಆ ಮನುಷ್ಯ ಹೇಳ್ತಾನೆ. ಈ ಜಗತ್ತಲ್ಲಿ ಯಾವ ದೇವರು ಇಲ್ಲ, ಈ ಭೂಮಿ ಮೇಲೆ ಯಾವ ದೇವರು ಇಲ್ಲ, ದೆವ್ವಗಳು ಇಲ್ಲ. ಆದ್ರೆ ಈ ಮನುಷ್ಯ ಅಂಬೇಡ್ಕರ್ ಇದ್ರೆ, ಅಂಬೇಡ್ಕರ್ ಇರ್ಲಾಗಿ ಈ ಸಂವಿಧಾನ ಉಳ್ಕೊಂಡಿದೆ. ಆ ವ್ಯಕ್ತಿ ಏನಾದ್ರೂ ಗೃಹ ಸಚಿವ ಆಗಿದ್ದಾನೆ ಅಂತ ಹೇಳಿದ್ರೆ ಇದೇ ಅಂಬೇಡ್ಕರ್ ಸಾಹೇಬ್ರಿಂದ, ಸಂವಿಧಾನದಿಂದ. ಈ ವ್ಯಕ್ತಿ ಎಂತ ಅವಿವೇಕಿಗಳು ಅಂತ ಹೇಳಿದ್ರೆ ದೇವರು ದಿಂಡ್ರಿ ಹೆಸರು ಹೇಳ್ಕೊಂಡು ಜನನ ಮರಳು ಮಾಡೋದೇ ಇದುವರೆಗೆ ಆಗಿದೆ ಇವರು. ಈ ವ್ಯಕ್ತಿ ಅಂಬೇಡ್ಕರ್ ಅವರನ್ನ ಅವಮಾನ ಮಾಡೋದಲ್ದೇನೆ ಸಂವಿಧಾನವನ್ನು ಕೂಡ ಅವಮಾನ ಮಾಡಿದ್ದಾನೆ. ಕೊಡ್ಲೇಬೇಕು. ನಾವು ರಾಜೀನಾಮೆ ಕೊಡೋ ತನಕ ನಾವು ಚಳವಳಿಯನ್ನ ಮಾಡ್ತಾನೇ ಇರ್ತೀವಿ. ಹಾಗೇನೆ.
ಇವ್ರಿಗೆ ನಮ್ಮ ಧಿಕ್ಕಾರ ಇದೆ. ಇಲ್ಲಿ ಕರ್ನಾಟಕದಲ್ಲಿ ಮೊನ್ನೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅನ್ನೋ ಒಬ್ಬ ನಮ್ಮ ನಾಯಕರ ಮೇಲೆ, ಒಬ್ಬರು ಮಂತ್ರಿ ಮೇಲೆ ಇಲ್ಲ ಸಲ್ಲದ ಒಂದು ಕೆಟ್ಟ ಪದವನ್ನ ಬಳಸಿದ್ದಾನೆ. ಇಡೀ ದೇಶಕ್ಕೆ ಮಾಡಿರೋ ಅವಮಾನ, ಇಡೀ ಹೆಣ್ಣು ಕುಲಕ್ಕೆ ಮಾಡಿರೋ ಅವಮಾನ. ಇವನು ರಾಜೀನಾಮೆ ಕೊಡಬೇಕು. ಈ ವ್ಯಕ್ತಿ ಚಿಕ್ಕಮಗಳೂರಿನಲ್ಲಿ ಅಲ್ಲಿಯ ಜನತೆ ಸದ್ಯ ಅವನ್ನ ಯಾವುದೇ ಚುನಾವಣೆಯಲ್ಲಿ ಗೆಲ್ಲಿಸ್ತಿಲ್ಲ, ಸೋಲ್ಸಿದ್ರು. ಇದೇ RSS ನ ಬಿಜೆಪಿಗಳು ಅವನ್ನ MLC ಮಾಡಿದ್ದಾರೆ. ಇವರ ಸ್ಥಿತಿಗಳು, ಇವರ ಮನಸ್ಥಿತಿಗಳು ಹೆಣ್ಣಿನ ಬಗ್ಗೆ ಪೂಜ್ಯ ಮನೋಭಾವ ಇರಬೇಕಾದ ಆ ಮನಸ್ಥಿತಿಗಳು ಇವತ್ತು ಎಂತ ಕೆಟ್ಟ ಮಾತನ್ನ ಆಡ್ತಾರೆ ಅನ್ನೋದನ್ನ ಇಡೀ ಮನುಕುಲ, ಹೆಣ್ಣಿನ ಮನುಕುಲಕ್ಕೆ ಅವಮಾನ ಮಾಡಿದ್ದಾನೆ. ಜೈ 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 ಭೀಮ್, ಜೈ ಭೀಮ್, ಜೈ ಭೀಮ್, ಜೈ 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 ಭೀಮ್, ಜೈ ಭೀಮ್, ಜೈ ಭೀಮ್, ಜೈ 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 ಭೀಮ್, ಜೈ ಭೀಮ್, ಜೈ ಭೀಮ್. ಪದೇ ಪದೇ ಅಂಬೇಡ್ಕರ್ ಅವರನ್ನು ಅವಮಾನಿಸುವ ಹೇಳಿ ಧಿಕ್ಕಾರ. ಜಿಂದಾಬಾದ್ ಜಿಂದಾಬಾದ್, ಜಿಂದಾಬಾದ್ ಜಿಂದಾಬಾದ್, ಅಂಬೇಡ್ಕರ್ ಜಿಂದಾಬಾದ್. ಸಂವಿಧಾನ ವಿರೋಧಿ ಬಿಜೆಪಿ.
ವಿರೋಧಿಗಳಿಗೆ ಹೇಳಿ ಧಿಕ್ಕಾರ.
ಬಂಧುಗಳೇ, ಇವತ್ತು ದೇಶಾದ್ಯಂತ ಅಮಿತ್
ಜೈ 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 ಭೀಮ್, ಜೈ ಭೀಮ್, ಜೈ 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 ಭೀಮ್, ಜೈ ಭೀಮ್. ಬಾಬಾ ಸಾಹೇಬ್ ಡಾಕ್ಟರ್ BR ಅಂಬೇಡ್ಕರ್ಗೆ, ಬಾಬಾ ಸಾಹೇಬ್ ಡಾಕ್ಟರ್ BR ಅಂಬೇಡ್ಕರ್ಗೆ, ಸಂವಿಧಾನ ಶಿಲ್ಪಿ ಡಾಕ್ಟರ್ BR ಅಂಬೇಡ್ಕರ್ಗೆ, ಅಂಬೇಡ್ಕರ್ ವಿರೋಧಿ ಅಮಿತ್ ಶಾಗೆ ಹೇಳಿ ಧಿಕ್ಕಾರ. ಸಂವಿಧಾನ ವಿರೋಧಿ ಅಮಿತ್ ಶಾಗೆ ಹೇಳಿ ಧಿಕ್ಕಾರ. ಸಂವಿಧಾನ ವಿರೋಧಿ ಬಿಜೆಪಿ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಮನುವಾದಿಗಳಾದ ಬಿಜೆಪಿ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ.
ನಮ್ಮ ದೇಶದ ಗೃಹ ಸಚಿವರು ತಲೆ ಕೆಟ್ಟೋಗಿದೆ ಅಂತ ಕಾಣಿಸುತ್ತೆ ಅಮಿತ್ ಶಾ ಅವ್ರಿಗೆ. ಅಮಿತ್ ಶಾ ಅವರು ಸಂವಿಧಾನದ ಅಡಿಯಲ್ಲಿ ಕೇಂದ್ರ ಮಂತ್ರಿ ಆಗಿರೋದು ಮರೆತು ಬಿಟ್ಟಿದ್ದಾರೆ ಅನಿಸುತ್ತೆ. ಅವರು ಡಾಕ್ಟರ್ ಬಾಬಾ ಸಾಹೇಬ್, ಸಂವಿಧಾನ ಶಿಲ್ಪಿ ಡಾಕ್ಟರ್ BR Ambedkar ಅವರ ನಮ್ಮ ಸಂವಿಧಾನದ ಕಾನೂನಿನಲ್ಲಿ ಅವರು ಇವತ್ತು ಕೇಂದ್ರ ಮಂತ್ರಿ ಆಗಿದ್ದಾರೆ. ಆ ಕೇಂದ್ರ ಸಚಿವರು ಅನ್ನೋ ಪರಿಜ್ಞಾನ ಇಲ್ಲದೆ ಅವರು ಅಂಬೇಡ್ಕರ್ ಅವ್ರನ್ನ ಲಘುವಾಗಿ ಅಂಬೇಡ್ಕರ್ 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 ಅಂತ ಲಘುವಾಗಿ ಮಾತನಾಡ್ತಾರೆ. ನಿಜಕ್ಕೂ ಇದು ಖಂಡನೀಯ. ಅವ್ರಿಗೂ ನಿಜವಾಗ್ಲೂ ಇವತ್ತೇನಾದರೂ ಅವರು ಅಧಿಕಾರವನ್ನು ತಗೊಂಡಿದ್ರೆ ಅಥವಾ ವೋಟಿಂಗ್ ಪವರ್ ಏನಾದ್ರು ತಗೊಂಡಿದ್ರೆ ಅದಕ್ಕೆ ಡಾಕ್ಟರ್ ಬಾಬಾ ಸಾಹೇಬ್ BR Ambedkar ಅವರೇ ಕಾರಣ ಅನ್ನೋದನ್ನ ಮರ್ತಿದ್ದಾರೆ. ಅವರ ಈ ಒಂದು ಬಾಬಾ ಸಾಹೇಬರಿಗೆ ಮಾಡ್ತಾ ಇರುವಂಥ ಅವಮಾನವನ್ನು ಪ್ರಧಾನಮಂತ್ರಿಗಳು ಕೂಡಲೇ ಎಚ್ಚೆತ್ತುಕೊಂಡು ಅವ್ರನ್ನ ಕೇಂದ್ರ ಸಂಪುಟದಿಂದ ವಜಾ ಮಾಡಬೇಕು. ಇಲ್ದಿದ್ರೆ ಇನ್ನೂ ಈ ಒಂದು ಹೋರಾಟಗಳು ಬೇರೆ ರೀತಿ ಉಗ್ರವಾಗಿ ತಾಳ್ತವೆ ಅಂತ ಹೇಳ್ತಾ ಇದ್ದೀವಿ. ಇವತ್ತು ನಾವು ಮಂಡ್ಯ ಜಿಲ್ಲಾ ಕಾಂಗ್ರೆಸ್ ವತಿಯಿಂದ ಮಾನ್ಯ ಜಿಲ್ಲಾಧಿಕಾರಿಗಳ ಮುಖಾಂತರ ನಮ್ಮ ರಾಷ್ಟ್ರದ ರಾಷ್ಟ್ರಪತಿಗಳಿಗೆ ನಾವಿಲ್ಲಿ ಮನವಿಯನ್ನು ಕೊಟ್ಟಿದ್ದೀವಿ. ಈ ಕೂಡಲೇ ಅಮಿತ್ ಶಾ ಅವರನ್ನು ಕೇಂದ್ರ ಮಂತ್ರಿ ಸ್ಥಾನದಿಂದ ವಜಾ ಮಾಡಬೇಕು ಅಂತ ಹೇಳಿ ಒತ್ತಾಯಿಸ್ತಾ ಇದ್ದೇವೆ. ಇದು ಕೇಂದ್ರದ ಮಂತ್ರಿ ಅಮಿತ್ ಶಾ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಸಂವಿಧಾನಕ್ಕೆ ಮಾಡ್ತಾ ಇರುವಂಥ ಅಪಮಾನ. ಈ ಅಪಮಾನ ಇಡೀ ದೇಶದ ಸರ್ವ ಜನತೆಗೆ ಮಾಡಿದ ಅಪಮಾನ. ಹಾಗಾಗಿ ಕೂಡಲೇ ಅವ್ರನ್ನ ವಜಾ ಮಾಡಬೇಕು ಅಂತ ನಾವು ಒತ್ತಾಯ ಮಾಡ್ತೀವಿ.